ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಪುರಸಭೆಯ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಎಲ್ಲೆಂದರಲ್ಲಿ ಪಟ್ಟಣದ ಮುಖ್ಯ ರಸ್ತೆ ಬೀದಿಗಳಲ್ಲಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದು, ಹಲವಾರು ಬೀದಿ ಬದಿ ವ್ಯಾಪಾರಿಗಳಿಗೆ ಇಂದು ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸರವರು ಬೆಳ್ಳಂಬೆಳಗ್ಗೆ ಪಟ್ಟಣದ ಬೀದಿಗಳಲ್ಲಿ ಸಂಚರಿಸಿ ತರಾಟೆಗೆ ತೆಗೆದುಕೊಂಡರು.
ದಾಖಲೆ ಕೇಳಮ್ಮ ಇಲ್ಲಿ, ನೀನ್ ಸುಂಕ ಕಟ್ತಾ ಇದೆಯಲ್ಲ, ಆ ರಸೀದಿ ತಂದ್ಕೊಡು, ಅವ್ರು ಜಾಗ ಕೊಡ್ತಾರೆ, ಆ ಜಾಗದಲ್ಲಿ ನೀನ್ ಹಾಕು.
ನೀವು ನೀವೆಲ್ಲ ಲೀಸ್ಟ್ ಮಾಡ್ಸೋದ್ರಲ್ಲ, ಎಲ್ಲ ಹೋಗಿದ್ರು ಅವಾಗ? ಅವ್ರಿಗೆಲ್ಲ ಜಾಗ ಕೊಟ್ಟಿಲ್ವಾ ಕೇಳಿ ಕುಳ್ಳಪ್ಪ ಅವ್ರಿಗೆಲ್ಲರಿಗೂ.
ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ನಾಲ್ಕು ಜನ ಬಂದು ಒಪ್ಕೋತಾರೆ ಅವರು.
ಕೇಳಿ ಸರ್, ಕುಳ್ಳಪ್ಪ ಅವ್ರು ಕೇಳಿ, ಅವ್ರಿಗೆಲ್ಲ ಜಾಗ ಕೊಟ್ಟಿಲ್ವಾ ಅಂತ.
ಆಯ್ತಾ? ಹಾ.
ಜಾಗ ಕೊಟ್ಟಿಲ್ವಾ ಕೇಳಿ ಅವ್ರಿಗೆ. ಬಂದು ಬಂದು ನಾಳೆ ಇಲ್ಲಿ ಇಡಬಾರ್ದು ಸರ್, ನಾಳೆ ಇಲ್ಲಿ ಇಡಬಾರ್ದು, ನಾಳೆ ಇವತ್ ಬರ್ಬಾರ್ದು ಅವರು, ನಾಳೆ ಇಲ್ಲಿ ಇಡ್ದೇನೆ ಬರ್ಬೇಕು ಆಫೀಸಿಗೆ.
ಕೇಳಮ್ಮ ಇಲ್ಲಿ, ನಿಮಿಷ ಕೇಳಮ್ಮ. ನೀನು ರಸೀದಿ ತಂದ್ಕೊಟ್ರೆ ಅವ್ರು ಬೇರೆ ಕಡೆ ಜಾಗ ಕೊಡ್ತಾರೆ ನಿನ್ಗೆ, ಅದು ಒಪ್ಕೋ.
ಇವತ್ ಬರ್ಬಾರ್ದು ಅಷ್ಟೇನೆ, ಇವತ್ ಬರ್ಬಾರ್ದು ನೀವು, ನಾಳೆ ಅಂಗಡಿ ಇಡ್ದೇನೆ ಆಫೀಸ್ ಬರ್ಬೇಕು.
ಅಲ್ಲಿ ಹೋಗಿ ಜಾಗ ಮಾಡ್ಕೊಡ್ತಾರೆ ನಿಮ್ಗೆ.
ಬೇರೆ ಕಡೆ ಮಾಡಿ. ನೀವು ಆಮೇಲೆ ಕೊಟ್ಟಿಲ್ಲ ಇಲ್ಲೇ ಇಡ್ತೀವಿ ಅಂತ ಅಂಗಡಿ ಹೊಡಿಬಾರ್ದು.
ನೀವು ಎಲ್ಲೆಲ್ಲ
ಪುರಸಭೆ ನಿಯಮದಂತೆ ನಾವು ನಿಗದಿ ಮಾಡಿರುವ ಸ್ಥಳದಲ್ಲಿ ಸಮಗ್ರ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಿ. ನಿಮ್ಮ ಇಷ್ಟ ಬಂದಂತೆ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ. ವ್ಯಾಪಾರಕ್ಕೆ ನಿಗದಿತ ಜಾಗ ಬೇಕೆಂದರೆ ನಾವೇ ಕೊಡುತ್ತೇವೆ. ಆದರೆ ಸಾರ್ವಜನಿಕರು ಮತ್ತು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವುದು ಪುರಸಭೆ ನಿಯಮ ಉಲ್ಲಂಘನೆ ಮಾಡಿದಂತೆ. ಆದ್ದರಿಂದ ನಿಗದಿತ ಜಾಗದಲ್ಲಿ ವ್ಯಾಪಾರ ಮಾಡಿ ಪುರಸಭೆಗೆ ಸಹಕಾರ ನೀಡಬೇಕೆಂದರು.
ಅಂತಲ್ಲ ಸರ್, ನೀವು ಕಾನೂನು ಪ್ರಕಾರ ಇರ್ಬೇಕು. ನೀವು
ನಾವ್ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ನೀವು ಕಾನೂನು ಪ್ರಕಾರ ಇರ್ಬೇಕು ಸರ್. ನೀವು ರಾಜ್ಯಾದ್ಯಂತ ಕಾನೂನು ಕೇಳೋರು, ನೀವು ಕಾನೂನು ಪ್ರಕಾರ ಇರ್ಬೇಕು. ನೀವು ಮಾತಾಡೋದು ನಿಲ್ಲಿಸ್ಬೇಕು.
ಇವತ್ತೊಂದ್ ದಿವಸ ಅವಕಾಶ
ನಾವು ಹೋಗ್ತಾ ಇಲ್ವಾ ಅಲ್ಲಿ? ಹೋಗ್ತಾ ಇಲ್ವಾ ಅಲ್ಲಿ? ಮಾತಾಡೋದು ನಿಲ್ಲಿಸ್ಬೇಕು.
ಬಹುಕೋಟಿ ವೆಚ್ಚದಲ್ಲಿ ಹೈಟೆಕ್ ವಾಣಿಜ್ಯ ಮಳಿಗೆ ಪ್ರಾರಂಭವಾಗಿದ್ದು, ಮಳಿಗೆ ಬಾಡಿಗೆಗೆ ಪಡೆಯುವವರು ಕೂಡ ವ್ಯಾಪಾರ ಮಾಡಬೇಕಾಗುತ್ತದೆ. ಆದ್ದರಿಂದ ಸಮಗ್ರ ವ್ಯಾಪಾರವನ್ನು ಒಂದೇ ಜಾಗದಲ್ಲಿ ಮಾಡಬೇಕೆಂದು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ವ್ಯಕ್ತಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿ ಪುರಸಭೆ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಕ್ರಮ ಜರುಗಿಸಬೇಕಾಗುತ್ತದೆ ಎಂದರು.
ಫುಟ್ಪಾತ್ ಅಂಗಡಿಗಳು ಮತ್ತು ಹೋಟೆಲ್ಗಳು ಸಿಕ್ಕಾಪಟ್ಟೆ ವ್ಯಾಪಕವಾಗಿ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ನಾವು ಕಾರ್ಯ ಕ್ರಮ ಕೈಗೊಂಡು ಹೋಟೆಲ್ಗಳು ಅಥವಾ ನಗರದಾದ್ಯಂತ ಇರುವಂತದ್ದು, ಈ ಪಟ್ಟಣದಾದ್ಯಂತ ಇರೋ ಹಣ್ಣು ಅಂಗಡಿಗಳು, ತರಕಾರಿ ಅಂಗಡಿಗಳನ್ನೆಲ್ಲ ಫುಟ್ಪಾತ್ ವ್ಯಾಪಾರಿಗಳನ್ನ ತೆರವುಗೊಳಿಸಕ್ಕೆ ಹೋದ ತಕ್ಷಣ ಅವ್ರು ನಮ್ಮ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ, ನಮ್ ಬೇರೆ ಕಡೆ ಜಾಗ ಮಾಡ್ಕೊಡಿ ಹಾಗೆ ಹೀಗೆ ಅಂತ ಸಾರ್ವಜನಿಕರನ್ನು ಸೇರಿಸ್ಕೊಂಡು ಗಲಾಟೆ ಮಾಡೋದು, ಪ್ರಚೋದಿಸೋದು, ಸಾರ್ವಜನಿಕರನ್ನು ಪ್ರಚೋದಿಸೋದು, ನಮ್ಮ ಮುನ್ಸಿಪಾಲ್ಟಿಯವರು ಎಂಪ್ಲಾಯೀಸ್ ಮೇಲೆ ಜಗಳಕ್ಕೆ ಬರೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ನಾವೇನ್ ಪರ್ಮನೆಂಟ್ ಆಗಿ ಫುಟ್ಪಾತ್ ವ್ಯಾಪಾರಿಗಳಿದ್ರು ಅವ್ರಿಗೆ ಪರ್ಮನೆಂಟ್ ಆಗಿ ನಮ್ಮ ಮುನ್ಸಿಪಾಲ್ಟಿ ಪಕ್ಕನೇ ಆವರಣದಲ್ಲಿ ಒಳಗಡೆ ಇರೋ ಜಾಗದಲ್ಲಿ ನಾವು ಲೀಸ್ಟ್ ಮಾಡಿ ಅವ್ರಿಗೆಲ್ಲರಿಗೂ ಜಾಗ ಕೊಟ್ಟಾಗಿದೆ. ಹೂ ಮಾರೋರ್ಗೆ, ಹಣ್ಣು ಮಾರೋರ್ಗೆನು ಜಾಗ ಕೊಟ್ಟಾಗಿದೆ. ಅದಲ್ದೇನೆ ಅದ್ ಕಳೆದ ಹತ್ತು ಹದಿನೈದು ವರ್ಷದ ಇದ್ದಂಥ ಕಾಂಪ್ಲೆಕ್ಸ್ ಅನ್ನ ಓಪನ್ ಮಾಡಿಸಿ ಅವ್ರಿಗೆ ಬಾಡಿಗೆ ಕರೆದು ಎಷ್ಟೊಂದ್ ಜನ ಹಣ್ಣಿನ ವ್ಯಾಪಾರಿಗಳು, ತರಕಾರಿ ವ್ಯಾಪಾರಿಗಳು ಮತ್ತೆ ಇತರ ಏನೇನು ಉದ್ದಿಮೆ ನಡೆಸ್ತಾರೆ ಅವರೆಲ್ಲರೂ ಕಾಂಪ್ಲೆಕ್ಸ್ ಬಾಡಿಗೆ ಕಟ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರದಿಂದ ಹಿಡಿದು ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಬಾಡಿಗೆ ಕಟ್ತಾ ಇದ್ದಾರೆ.
ಆ ನಮ್ಮ ಕಾಂಪ್ಲೆಕ್ಸ್ ಹತ್ರನೇ ಇಲ್ಲಿ ಐವತ್ತು ಮೀಟರ್ ದೂರದಲ್ಲಿ, ನೂರು ಮೀಟರ್ ದೂರದಲ್ಲಿ, ಹತ್ತು ಮೀಟರ್ ದೂರದಲ್ಲೆಲ್ಲ ಇವರು ಫುಟ್ಪಾತ್ ಅಲ್ಲಿ ತಳ್ಳಗಾಡಿಗಳಲ್ಲಿ ಇಟ್ಕೊಂತಾರೆ. ತಳ್ಳಗಾಡಿಲಿ ಇಟ್ಕೊಂಡು ತಳ್ಕೊಂಡು ವ್ಯಾಪಾರ ಮಾಡೋದಿಲ್ಲ, ಒಂದೇ ಕಡೆ ಫಿಕ್ಸ್ ಮಾಡ್ಕೊಂಡು ಒಂದು ಜಾಗದಲ್ಲಿ ನಿಂತ್ಕೊಂಡು ಬೆಳಗಿನ ಸಂಜೆವರೆಗೂ ವ್ಯಾಪಾರ ಮಾಡ್ತಾರೆ. ಹಿಂಗಾಗಿ ಅಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ಬಾಡಿಗೆ ತಗೊಂಡಿರೋ ಬಾಡಿಗೆದಾರರುಗಳು ಬಾಡಿಗೆದಾರರುಗಳು ಯಾರು ಬಾಡಿಗೆ ಕಟ್ತೇನೆ, ಯಾರಿಗೂ ಬಾಡಿಗೆ ಕಟ್ತೇನೆ, ನಾವು ಯಾಕೆ ಬಾಡಿಗೆ ಕಟ್ಟಬೇಕು ಸರ್? ಈ ರೀತಿ ಫುಟ್ಪಾತ್ ವ್ಯಾಪಾರಿಗಳನ್ನ ಇಲ್ಲಿ ಎಂಕರೇಜ್ ಮಾಡ್ತಾ ಇದೀವಿ. ತಳ್ಳಗಾಡಿಲಿ ಇಟ್ಕೊಂಡು ನಮ್ಮ ಅಂಗಡಿ ಎದುರುಗಡೆನೆ ಹಣ್ಣಿನ ವ್ಯಾಪಾರ ಮಾಡ್ತಾರೆ. ನಾವು ಹಣ್ಣಿನ ವ್ಯಾಪಾರ ಮಾಡೋ ಕಾಂಪ್ಲೆಕ್ಸ್ ಇಟ್ಕೊಂಡು ಬಾಡಿಗೆ ಕಟ್ತಾ ಇದೀವಿ, ನೀವು ಮೂವತ್ತ್ ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತೀವಿ, ಹೇಗೆ ಬಾಡಿಗೆ ಕಟ್ಟೋದು ಅಂತ ಅವ್ರು ನಮ್ಮ ಪ್ರಶ್ನೆ ಮಾಡ್ತಿದ್ದಾರೆ. ಇವ್ರು ಎಷ್ಟೇ ಹೇಳಿದ್ರು ಕೇಳ್ತಾ ಇಲ್ಲ. ಇವತ್ತು ಸಂತೆ ಶುಕ್ರವಾರ ಅಂತ ಅಂದ್ಬಿಟ್ಟು ಇವತ್ತೊಂದಿನ ಇಟ್ಕೊಳ್ಳೋಕೆ ನಾವು ತೆರವುಗೊಳಿಸ್ತಾ ಇಲ್ಲ, ಇವತ್ತೊಂದಿನ ಅವಕಾಶ ಕೊಟ್ಟಿದ್ದೀವಿ. ದಯಮಾಡಿ ಶನಿವಾರ ದಿನಾಂಕ ಒಂದನೇ ತಾರೀಕಿಂದನೂ ಇಲ್ಲಿ ನಾಗಮಂಗಲದ ಪಟ್ಟಣದಾದ್ಯಂತ ಇರೋ ಫುಟ್ಪಾತ್ ಅಂಗಡಿಗಳಾಗ್ಲಿ, ಹೋಟೆಲ್ಗಳಾಗ್ಲಿ, ಹೋಟೆಲ್ಗಳ ಹೋಟೆಲ್ಗಳವರು ಅಷ್ಟೇನೆ, ಫುಟ್ಪಾತ್ ಹೋಟೆಲ್ಗಳವರು ಬೆಳಗ್ಗೆ ಅವ್ರು ತಳ್ಳಗಾಡಿ ತಗೊಂಡ್ಬರ್ಬೇಕು ಮನೆಯಿಂದ ಮಾಡ್ಕೊಂಡು, ಅದನ್ನ ಹಾಗೇನೆ ವಾಪಸ್ ತಗೊಂಡೋಗ್ಬೇಕು, ಮಾರಾಟ ಮಾಡಿದ ನಂತರ ವಾಪಸ್ ತಗೊಂಡೋಗ್ಬೇಕು. ಅದ್ ಬಿಟ್ಬಿಟ್ಟು ದೋಸೆ ಅಲ್ಲೇ ಅಲ್ಲೇ ಇಟ್ಕೊಳ್ಳೋದು, ನೀರಿನ ಡ್ರಮ್ ಅಲ್ಲೇ ಇಟ್ಕೊಳ್ಳೋದು, ಮತ್ತೆ ಕ್ಲೀನಿಂಗು ಮತ್ತೆ ಕುಕ್ಕಿಂಗ್ ಅಲ್ಲೇ ಅಲ್ಲೇ ಮಾಡೋದು, ಡೊಮೆಸ್ಟಿಕ್ ಸಿಲಿಂಡರ್ ಉಪಯೋಗಿಸ್ತಾ ಇದ್ದಾರೆ ಎಲ್ಲಾರು ಸಹಿತ. ಯಾರ್ಯಾರು ಫುಟ್ಪಾತಲ್ಲಿ ಹೋಟೆಲ್ಗಳು ಇಟ್ಕೊಂಡು ಎಲ್ಲ ಡೊಮೆಸ್ಟಿಕ್ ಸಿಲಿಂಡರ್ ಉಪಯೋಗಿಸ್ತಾ ಇದ್ದಾರೆ. ದಯಮಾಡಿ ಅದನ್ನ ಬಿಡಬೇಕು. ನಾಳೆ ನಾವು ಆಹಾರ ಇಲಾಖೆಗೆ ಮತ್ತೆ ಸಂಬಂಧಪಟ್ಟ ಇಲಾಖೆಗೆಲ್ಲ ಡೊಮೆಸ್ಟಿಕ್ ಸಿಲಿಂಡರ್ ಇಟ್ಕೊಂಡಿರೋ ಬಗ್ಗೆ ಕಂಪ್ಲೇಂಟ್ ಬರಿತಾ ಇದ್ದೀನಿ, ಇವತ್ತೇನೆ ಲೆಟರ್ ಬರಿತಾ ಇದ್ದೀನಿ. ದಯಮಾಡಿ ಫುಟ್ಪಾತ್ ಅಲ್ಲಿ ತಳ್ಕೊಂಡು ಬರಬೇಕು, ತಳ್ಕೊಂಡು ಹೋಗ್ಬೇಕು ಅಷ್ಟೇ. ಆ ರೀತಿ ವ್ಯಾಪಾರ ಮಾಡಬೇಕೇ ಹೊರತು ಒಂದೇ ಜಾಗದಲ್ಲಿ ನಿಂತ್ಕೊಂಡು ಫುಟ್ಪಾತ್ ವ್ಯಾಪಾರಿಗಳು ವ್ಯಾಪಾರ ಮಾಡೋಂಗಿಲ್ಲ. ನಾವು ಫುಟ್ಪಾತ್ ವ್ಯಾಪಾರಿಗಳು ಯಾರಿದ್ರು ಮುಂಚೆಯಿಂದನೂ ಇದ್ರು ಅವ್ರಿಗೆ ಜಾಗ ವ್ಯವಸ್ಥೆ ಮಾಡಿಕೊಟ್ಟಾಗಿದೆ, ಅವ್ರು ನೆಮ್ಮದಿಯಾಗಿ ವ್ಯಾಪಾರ ಮಾಡ್ಕೊಂಡು ಆರಾಮಾಗಿದ್ದಾರೆ. ದಯಮಾಡಿ ಸಹಕರಿಸ್ಬೇಕು ಎಲ್ಲರೂ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.